ದೈವಿಕ ಚೂರ್ಣದ ಲಾಭ ಪರಿಣಾಮ ಅಷ್ಟಿಷ್ಟಲ್ರಿ. ಅನೇಕ ರೀತಿಯಿಂದ ನಾನು ಅದನ್ನು ಬಳಸ್ತೀನಿ ಮತ್ತು ರಿಸಲ್ಟ್ ಮಾತ್ರ 80-90% ಸಿಕ್ಕದ. ಎಷ್ಟೋ ಜನ ನನ್ನ ಕಡೆಗೆ ನನಗೆ ಭಯಂಕರ ಸಿಟ್ಟು ಬರುತ್ತೆ, ಏನು ಮಾಡ್ಬೇಕ್ರಿ ಅಂತ ಬರ್ತಾರೆ. ಆ್ಯಕ್ಚುಲಿ ಕೆಲವು ಮಂದಿ ಮುಂಗೋಪು ಜಾಸ್ತಿ. ಅದಕ್ಕೆ ಯೂಸ್ವಲಿ ನಾನು ಕೆಲವೊಂದು ಟೆಕ್ನಿಕನ್ನು ಹೇಳ್ತೀನಿ. ಅದ್ರಾಗ ಅತ್ಯಂತ ಬೆಸ್ಟ್ ಟೆಕ್ನಿಕಪ್ಪ ಅಂತಂದ್ರೆ ದೈವಿಕ ಚೂರ್ಣವನ್ನು ಸ್ವಲ್ಪ ನೀರೊಳಗೆ ಹಾಕ್ಕೊಂಡು ಒಂದು ಅರ್ಧ ಕಪ್ ನೀರೊಳಗೆ ಹಾಕ್ಕೊಂಡು ಅದರ ಬಾಯಾಗ ಇಟ್ಕೊಂಡು ಹನುಮಂತ ದೇವರ ಹೆಸರು ತಗೊಂಡು ನನ್ನ ಕ್ರೋಧ ಶಾಂತವಾಗಿದೆ, ನಾನು ಅತ್ಯಂತ ಶಾಂತವಾಗಿದ್ದೇನೆ ಅಂತ ತಿಳ್ಕೊಂಡು ಓಂ ಹಂ ಹನುಮತೇ ನಮಃ ಮನಸ್ಸಿನಾಗ ನೆನೆಸ್ಕೋಬೇಕು. 5 ಸಲ, 7 ಸಲ, 11 ಸಲ. ಒಂದನೇದ್ದು ದೈವಿಕ ಚೂರ್ಣವನ್ನು ಅರ್ಧ ಕಪ್ ನೀರು ಹಾಕ್ಕೊಂಡು ಅದು ಸ್ವಲ್ಪ ಹಿಡ್ಕೊಂಡು ಬಾಯಲ್ಲಿ ಹಿಡ್ಕೊಂಡು ನನ್ನ ಕ್ರೋಧ ಶಾಂತವಾಗಿದೆ, ನಾನು ಅತ್ಯಂತ ಶಾಂತವಾಗಿದ್ದೇನೆ 5 ಸಲ ಹೇಳ್ಕೊಂಡು ಕಣ್ಣು ಮುಚ್ಕೊಂಡು ಕೂಡ್ರಿ ಮತ್ತು ಡೀಪ್ ಬ್ರೀದಿಂಗ್ ಮಾಡಿರಿ. ಡೀಪ್ ಬ್ರೀದಿಂಗ್ ಮಾಡಿರಿ. ಇನ್ನೂ ಕಮ್ಮಿ ಆಗಲಿಲ್ಲಪ್ಪ ಅಂತಂದ್ರೆ 10ರಿಂದ 1 ಅಂಕಿವರೆಗೆ ಎನಿಸ್ಕೋರಿ. ಕಣ್ಣು ಮುಚ್ಕೋರಿ. 10, 9, 8, 7, 6, 5, 4, 3, 2, 1 ಈ ಥರ ವಿರುದ್ಧ ರೀತಿಯೊಳಗೆ ಇಳಿಕೆ ಕ್ರಮದೊಳಗೆ ಹೇಳ್ತಾ ಹೋಗಿ. ಕೆಲವೊಂದು ಇದನ್ನು 10 ನನ್ನ ಸಿಟ್ಟು ಪೂರ್ಣ ಕಮ್ಮಿ ಆಗಿದೆ, 9 ನನ್ನ ಪೂರ ನನ್ನ ಸಿಟ್ಟು ಕಮ್ಮಿ ಆಗಿದೆ, 8 ನನ್ನ ಸಿಟ್ಟು ಪೂರ್ಣ ಕಮ್ಮಿ ಆಗಿದೆ. ಹೀಗೆ ಪ್ರತಿ ಕ್ಷಣಕ್ಕೂ ಅಂಕಿ ಹೇಳಿದ ಮೇಲೆ ಸಿಟ್ಟು ಕಮ್ಮಿ ಆಗಿದೆ, ಸಿಟ್ಟು ಕಮ್ಮಿ ಆಗಿದೆ ಅಂತ ಹೇಳ್ತಾ ಹೋಗ್ತಾರೆ. ನಿಜವಾಗ್ಲೂ ಹೇಳ್ತೇನೆ, ಒಂದು ಅಂಕಿ ಬಂದಾಗ ಪೂರ್ಣ ಶಾಂತತೆ ನಿಮ್ಮನ್ನು ಆವರಿಸಿರ್ತದೆ. ಇದು ರಿಸಲ್ಟ್ ಓರಿಯೆಂಟೆಡ್ ಅದ. ಒಂದನೇದು ದೈವಿಕ ಚೂರ್ಣವನ್ನು ಬಾಯಾಗ ಹಾಕ್ಕೊಂಡ್ರೆ ಅದು 10 ಅಂಕಿ ಅನಿಸೋದ್ರೊಳಗೆ ತನ್ನ ಪರಿಣಾಮವನ್ನು ಕೊಡ್ಲಿಕ್ಕೆ ಶುರು ಮಾಡ್ತದೆ. ಎರಡನೇದು ಡೀಪ್ ಬ್ರೀದಿಂಗ್ ಅಂತ ವಿರುದ್ಧ ದಿಶೆಯೊಳಗೆ ಅಥವಾ ಇಳಿಕೆ ಕ್ರಮದೊಳಗೆ 10ರಿಂದ 1 ಅಂಕಿ ಎನಿಸೋದು, ಅಫರ್ಮೇಷನ್ ಹೇಳ್ಕೊಡೋದು, ಇಷ್ಟು ಸಾಕು. ನಿಮ್ಮ ಇದನ್ನು ಮಾಡ್ತಾ ಹೋಗಿ ಸುಮಾರು ಒಂದೂವರೆ ತಿಂಗಳ ಇದ್ರೊಳಗೆ ನೀವು ದುರ್ವಾಸ ಹೋಗಿ ಅಗದಿ ಶಾಂತ ಸ್ವಭಾವದವರಾಗಿರುತ್ತೆ, ಗ್ಯಾರಂಟಿ. ಇದನ್ನು ನೀವು ಮಾಡಿ ನೋಡಿ. ಇದನ್ನು ನೀವೇ ಮಾಡಬೇಕು. ಯಾವ ಹೆಂಡತಿ ಹೇಳಿದ್ರೆ ನೀವು ಮಾಡೋರಲ್ಲ, ನಿಮಗೆ ತಿಳ್ಕೊಂಡು ಯಾರು ಹೇಳಿರ್ತಿರಲ್ಲ ನನಗೆ ಸಿಟ್ಟು ಭಾಳ ಆಗ್ಯದ, ಮುಂಗೋಪ ಭಾಳ ಅದ, ಸಿಟ್ಟಾಗಿ ಏನೇನು ನಿರ್ಣಯ ತೊಗೊತೀನಿ, ಸಿಟ್ಟು ಕಮ್ಮಿ ಆಗಿ ಏನು ಮಾಡಬೇಕು ಅಂತ ಕೇಳಿ ಬಂದವರಿಗೆ ಮಾತ್ರ ಇದು. ಬೇರೊಬ್ಬರು ಇದನ್ನು ಮಾಡಿಸ್ಲಿಕ್ಕೆ ಆಗುವುದಿಲ್ಲ, ಹೇಳಿ ಮಾಡಿಸ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ತಾಯಂದಿರು ಏನು ನಮ್ಮ ಸೋದರಿಯರು ಇದನ್ನು ನೀವು ಮಾಡ್ರಿ ಅಂತ ಹೇಳ್ರಿ ಗಂಡನಿಗೆ. ಅವ್ರಿಗೆ ನಿಮ್ಮ ಮಾತು ಕೇಳಿದ್ರಪ್ಪ ಅಂತಂದ್ರೆ that is best. ಅವ್ರು ಹೇಳಿದ್ದಕ್ಕಾರ ಮಾಡ್ರಿ ಅಥವಾ ನೀವೇ ಅದು ಬಿಡಬೇಕಂತ ತಿಳ್ಕೊಂಡ್ರೆ ಮಾಡ್ರಿ, ರಿಸಲ್ಟ್ ಮಾತ್ರ ಸೋ ವಂಡರ್ಫುಲ್. ಸೊ ನಿಮ್ಮ ಸಿಟ್ಟು ಶಾಂತವಾಗಲಿಕ್ಕೆ ದೈವಿಕ ಚೂರ್ಣದ ಪರಿಣಾಮ ನೀವು ಬಳಸಬಹುದಾಗಿದೆ. ಶ್ರೀ ಗುರುದೇವ್.